Hello everyone, good morning to everyone guys. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ. ಸೊ ಇವತ್ತನೇದು ನಂದು ನಾಲ್ಕನೇ ದಿವಸ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನು documentary ಲೈಫ್ಗೆ ಇವತ್ತನೇದು ನಾಲ್ಕನೇ ದಿವಸ. ಸೊ ನಾನಿವಾಗ ಎದ್ದು ಸೊ ಮುಖ ತೊಳೆದು ಹಲ್ಲುಜ್ಜಿ ಟಿಫನಿಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತು ಲೈಬ್ರರಿಗೆ ಹೋಗ್ತಾ ಇಲ್ಲ, ಯಾಕಂದರೆ ನನ್ನ ಫ್ರೆಂಡ್ ಸಿಸ್ಟರ್ದು ಒಬ್ರದ್ದು ಇವತ್ತು ಮದುವೆ ಇದೆ ಈವ್ನಿಂಗು. ನನ್ನ ಕ್ಲೋಸ್ ಫ್ರೆಂಡ್ ಹೋಗಲೇಬೇಕು, ಎಕ್ಸಾಮ್ಸ್ ಇದೆ, ಓದ್ಕೊಬೇಕು, ಬಟ್ ಹೋಗಲೇಬೇಕು. ಅವ್ನ ಎಂಗೇಜ್ಮೆಂಟಿಗೆ ಪಾಪ ಕರೆದಿದ್ದ, ನಾನು ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತಾದರೂ ಹೋಗಲೇಬೇಕು. ಸೊ ಅದಕ್ಕೋಸ್ಕರ ನಾನು ಮನೇಲೆ ಇವತ್ತು ಸ್ಟಡಿ ಮಾಡಿಕೊಂಡು ಈವ್ನಿಂಗ್ ಮದುವೆಗೆ ಹೋಗ್ಬೇಕು ಅಂದ್ಕೊಂಡು ಇಲ್ಲೇ ಇದ್ದೀನಿ. ಸೊ ಇವತ್ತೆಲ್ಲೂ ಹೊರಗಡೆ ಹೋಗ್ತಾ ಇಲ್ಲ, ಸ್ಟಡಿ ಮಾಡಬೇಕು. ನಿನ್ನೆ ತೊಗೊಂಡಿರೋ ಡಿಸಿಷನ್ಸ್ನ ಕನ್ಸಿಸ್ಟೆನ್ಸಿಯಿಂದ ಫಾಲೋ ಮಾಡಬೇಕಲ್ಲ, ಎಕ್ಸಾಮ್ಸ್ ಬ್ರೇಕ್ ಮಾಡಬೇಕು. ಸೊ ಅದಕ್ಕೋಸ್ಕರ ಆದರೂ ಅದಕ್ಕೋಸ್ಕರ ನನ್ನ ಲೈಫಿಗೆ ನಾನು ಒಂದು ಡಿಸಿಷನ್ ತೊಗೊಂಡಿದ್ದೀನಿ ಅಂದಮೇಲೆ ಅದನ್ನು ಪ್ರೂವ್ ಮಾಡ್ಕೋಬೇಕಲ್ಲ. ಅದಕ್ಕೆ ಇವತ್ತು ಎಲ್ಲೂ ಹೋಗ್ತಾ ಇಲ್ಲ, ಮನೇಲೆ ಕುತ್ಕೊಂಡು ಸ್ಟಡಿ ಮಾಡಿಕೊಂಡು ಬೇರೆ ವರ್ಕ್ ಸ್ವಲ್ಪ ವರ್ಕ್ಸ್ ಇದೆ, ಅದನ್ನೆಲ್ಲ ಮುಗಿಸ್ಬೇಕು. ಸೊ ಇವಾಗ ಫಸ್ಟು ನಾನು ಆಲ್ರೆಡಿ ಹಾಟ್ ವಾಟರ್ ಎಲ್ಲ ಕುಡಿದೆ. ಸೊ ಎಕ್ಸಸೈಸ್ ಮಾಡಿಲ್ಲ ಇನ್ನೂ. ಸೊ ಅದನ್ನು ಕಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಲ್ಲ. ಫಸ್ಟ್ ಅದನ್ನು ಕಂಪ್ಲೀಟ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿಗೆ ರೆಡಿ ಮಾಡಿ ತಿಂಡಿ ತಿಂದು ಸ್ಟಡಿ ಮಾಡೋಕೆ ಕೂತ್ಕೊತೀನಿ. ಬೇರೆ ವರ್ಕ್ಸ್ ಎಲ್ಲ ಏನು ಅಷ್ಟು ಹೊರಗಡೆ ಹೋಗೋದೆಲ್ಲ ಎಂಥ ಪ್ಲಾನು ಇಲ್ಲ. ಸೊ ಇವತ್ತು ಇದನ್ನೆಲ್ಲ ಮುಗಿಸಿ ಈವ್ನಿಂಗ್ ಮದುವೆಗೆ ಹೋಗಬೇಕು. ನಾಳೆ ರಿಟರ್ನ್ ಬರೋದು ನಾನು ಬೆಂಗಳೂರಿಗೆ. ಸೊ ಅದಕ್ಕೋಸ್ಕರ ಏನು ವರ್ಕ್ಸ್ ಇದೆ, ಸಿಂಪಲ್ ವರ್ಕ್ಸ್ ಮನೆಯೆಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಹೋಗಬೇಕು. ಸೊ ಫಸ್ಟು ಎಕ್ಸಸೈಸ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಸೊ ಗೈಸ್, ಇವತ್ತಿನ ಚೇಂಜಸ್ ಏನಂದರೆ ನೋಡಿ, ನಾನು ಎಕ್ಸಸೈಸ್ ಮಾಡೋದು ಬಿಟ್ಟೇ ಬಿಟ್ಟಿದ್ದೆ. ಯಾವಾಗ ಯೂಟ್ಯೂಬ್ ವೀಡಿಯೋ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ ತ್ರೀ ಫೋರ್ ಡೇಸಿಂದ. ಇವಾಗ ಡೈಲಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಪ್ಲಸ್ ಪುಷಪ್ಸು ಮತ್ತು ಡೈಲಿ ರುಟೀನ್ಸ್ ಏನೇನು ಇದೆ ನಂದು ಅದನ್ನೆಲ್ಲ ಸ್ವಲ್ಪ ಒಂದು ಲೈನ್ ತೊಗೊತಾ ಇದ್ದೀನಿ ಇವಾಗ. ಸೊ ಅದರಿಂದ ಕನ್ಸಿಸ್ಟೆನ್ಸಿನ ಇದ್ದೇನೆ, ಯಾವುದನ್ನು ಕೂಡ ಬಿಡಬಾರ್ದು. ಒಂದು ಎಕ್ಸಸೈಸ್ ಆಗಿರಲಿ, ಒಂದು ಸ್ಮಾಲ್ ಸ್ಮಾಲ್ ಮ್ಯಾಟ್ರ್ ಆಗಿರಲಿ, ವರ್ಕ್ಸ್ ಆಗಿರಲಿ, ಡೈಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ಅವಾಗಲೇ ಕೂಡ ನಾವು ಲೈಫಲ್ಲಿ ಬೇಗ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಬೇಗ ಅನ್ನೋಕ್ಕಿಂತ ಒಂದು ರೊಟೀನ್ನ ಬಿಡಬಾರ್ದು. ಡೈಲಿ ರೊಟೀನ್ಸ್ನ ನಾವು ಡಿಸಿಪ್ಲಿನ್ ಹೋಗ್ಬಿಡುತ್ತೆ, ಸೋಂಬೇರಿ ಆಗ್ಬಿಡ್ತೀವಿ, ಲೇಸಿನೆಸ್ ಅನ್ನೋದು ಬಂದು ಕುತ್ಕೊಂಡ್ಬಿಡ್ತದೆ. ಅದಕ್ಕೋಸ್ಕರ ನಾನು ಯಾವುದನ್ನು ಕೂಡ ಬಿಡೋದಿಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟೇ ಮಾಡೋದು, ಪರವಾಗಿಲ್ಲ. ಏನು ಎಲ್ಲನೂ ಮಾಡ್ಬೇಕು ಎಕ್ಸಸೈಸ್ ಅಂತೇನಿಲ್ಲ. ನನ್ನ ಬಾಡಿ ಅಷ್ಟು ನನಗೆ ದಪ್ಪ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊಂಡ್ರೆ ಓಕೆ, ಏನು ತೊಂದರೆ ಇಲ್ಲ. ಸೊ ಜಿಮ್ಗೆ ಹೋದಾಗ ಎಲ್ಲ ಮಾಡ್ತಿದ್ದೆ, ಒಂದು ಇಪ್ಪತ್ತ್ ಮೂವತ್ತು ಎಕ್ಸಸೈಸ್ ಮಾಡ್ತಿದ್ದೆ. ಇವಾಗ ಒಂದು ಹತ್ತು ನೆನಪಿಲ್ಲ ನನಗೆ. ಪುಷಪ್ಸ್ ಹಂಗೇನೆ ಹೊಡಿಬಾರ್ದು, ಏನು ಎಕ್ಸಸೈಸ್ ಮಾಡಿದ್ರೆ ಪುಷಪ್ಸ್ ಹೊಡಿಬಾರ್ದು. ಅದಕ್ಕೋಸ್ಕರ ನಾನು ಎಕ್ಸಸೈಸ್ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಮನೇಲಿ ಮಾಡೋಕ್ಕಾಗಲ್ಲ ನೋಡಿ, ಕೈ ಎಲ್ಲ ತಡೀತೆ ಆ ಕಡೆ ಈ ಕಡೆ.
ಸೊ ಎಕ್ಸಸೈಸ್ ಕಂಪ್ಲೀಟ್ ಆಯಿತು. ಸೊ ಇವಾಗ ಪುಷಪ್ಸ್, ಕ್ಯಾಮ್ರಾ. ಹಾಂ ಗೈಸ್, ನೆನ್ನೆ ಇಪ್ಪತ್ತು ಹೊಡೆದಿದೆ, ಇವತ್ತು ಇಪ್ಪತ್ತು ಹೊಡಿತೀನಿ. ಇನ್ನೂ ಸ್ವಲ್ಪ ದಿವಸ ಜಾಸ್ತಿ ಹೊಡಿಯೋಕ್ಕಾಗಲ್ಲ ನಿಜವಾಗ್ಲೂ. ಗೈಸ್, ಇವತ್ತು ಇಪ್ಪತ್ತು ಹೊಡೆದಿದ್ದೀನಿ ನಿನ್ನೆ, ಇವತ್ತು ಇಪ್ಪತ್ತು ಇಪ್ಪತ್ತೇ, ಜಾಸ್ತಿ ಇಲ್ಲ. ಸೊ ನಾಳೆಯಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ, ಒಂದೆರಡು ಮೂರು ಹಾಗೆ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು. ಒಂದೇ ದಿವಸ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಬಾಡಿ ಪ್ರಾಬ್ಲಮ್ ಆಗುತ್ತೆ. ಓ ಎಕ್ಸಸೈಸ್ ಎಲ್ಲ ಮುಗೀತು. ಸೊ ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ತಿಂದು ಇವತ್ತು ಫುಲ್ ಸ್ಟಡಿ ಮಾಡೋಕೆ ಕುತ್ಕೊಂಡ್ಬಿಡ್ತೀನಿ. ಬೇರೆ ವರ್ಕ್ಸ್ ಏನಷ್ಟಿಲ್ಲ. ಒಂದು ಹತ್ರ ಹೋಗ್ಬಿಟ್ಟು ಬರಬೇಕು ಒಂದು ಟ್ವೆಲ್ ಓ ಕ್ಲಾಕಿಗೆ. ನೋಡೋಣ ಹೆಂಗಾಗುತ್ತೆ. ಮತ್ತು ನೀವು ಕೂಡ ಅಷ್ಟೇ, ಕನ್ಸಿಸ್ಟೆನ್ಸಿಯಿಂದ ನಿಮ್ಮ ರೊಟೀನ್ಸ್ನ ಯಾವುದು ಬಿಡೋಕೆ ಹೋಗ್ಬೇಡಿ. ಇಟ್ಕೊಂಡು ನೀವು ಮಾಡ್ತಾ ಇಲ್ಲ ಅಂದ್ರೂ ಟ್ರೈ ಮಾಡಿ. One or two days, three days ಅಲ್ಲ, ಒಂದು ಟ್ವೆಂಟಿ ಡೇಸ್ ಥರ ಟ್ರೈ ಮಾಡ್ಕೊಳೋದು, ರಿಸಲ್ಟ್ ನಿಮಗೆ ಬೇಗ ಸಿಗುತ್ತೆ ಲೈಫಲ್ಲಿ. ನಾನು ಮಾಡ್ಕೊತಿರೋ ಚೇಂಜಸ್ ತುಂಬ ಇದೆ ಇವಾಗ. ಗೈಸ್, ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ, ತಿಂಡಿ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಇವಾಗ ರೀಡಿಂಗ್ ಕೂತ್ಕೋಬೇಕು. ಸ್ವಲ್ಪ ಹೊರಗಡೆ ಹೋಗಿದ್ದೆ ಒಂದು ಹತ್ತು ನಿಮಿಷ ವರ್ಕಿಗೆ ಒಂದು, ಅದು ಮುಗಿಸ್ಕೊಂಡು ಬಂದಿದ್ದೀನಿ. ಇವಾಗ ಹೊರ ರೀಡಿಂಗಿಗೆ ಕುತ್ಕೋಬೇಕು ಸ್ಟಡಿ ಮಾಡೋಕ್ಕೆ. ಸೊ ಬನ್ನಿ, ನಾನು ನಾನು ತೋರಿಸ್ತೀನಿ. ನೋಡಿ, ಇದು ನಾನು ಸ್ಟಡಿ ಇಟ್ಕೊಂಡಿರುವಂಥ ಟೇಬಲ್ಸು. ನೋಡಿ, ಎಲ್ಲ ಅಂದರೆ ಇದೆಲ್ಲ ಓದಕ್ಕೆ ಬಂದಾಗ ಓದೋಕ್ಕೆ ಹಾಕೊಂಡಿರುವಂಥದ್ದು, ಕೀ ಪಾಯಿಂಟ್ಸ್ ಎಲ್ಲ ಮಾಡಿಬಿಟ್ಟು. ಇದು ಸ್ಟಡಿ ಟೇಬಲು, ಇದು ವಿಡಿಯೋ ಯೂಸ್ ಮಾಡುವಂಥ ಟೇಬಲು, ಇದು ನಂದು ಹೆಲ್ಮೆಟು, ಇದೊಂದು ಟ್ರೈಪಾಡ್, ನಾನು ಯೂಸ್ ಮಾಡುವಂಥದ್ದು ಒಂದು ಟ್ರೈಪಾಡ್ ಇಷ್ಟೇ. ಒಂದು ಮೈಕು, ಒಂದು ಟ್ರೈಪ್ಯಾಡು, ಒಂದು ಫೋನು. ಇವಾಗ ಸ್ಟಡಿ ಕುತ್ಕೋಬೇಕು. ಸ್ಟಡಿ ಮುಗಿಸಿ ಆಮೇಲೆ ಸಿಗ್ತೀನಿ ಗೈಸ್.
ಗೈಸ್, ಸ್ಟಡಿ ಮಾಡಿದ್ದೆಲ್ಲ ಮುಗೀತು. So already four ಓ ಕ್ಲಾಕ್ ಆಗಿದೆ. ಮದುವೆಗೆ ಹೋಗ್ಬೇಕಲ್ಲ, ಅದಕ್ಕೆ ಸೊ ರೆಡಿ ಆದೆ, ಎಲ್ಲ ಮುಗಿಸಿ. ಸೊ ನನ್ನ ಔಟ್ಫಿಟ್ ಇವತ್ತು ಹೀಗಿದೆ ಮದುವೆಗೆ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಮದುವೆಗೆ ಅಲ್ಲಿ ಸಿಗ್ತೀನಿ guys. See you
Guys, ಇವಾಗ ಮದುವೆಗೆ ಬಂದಿದ್ದೀನಿ, ಮದುವೆ ಮನೆಗೆ.
hello everyone, welcome back guys.
ಸೊ ಆಲ್ರೆಡಿ ಫೈವ್ ಓ ಕ್ಲಾಕಿಗೆ ಬಂದೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಿ.
ನಾನು ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈವ್ನಿಂಗ್ ರೀಸನ್ ಬಂದು ನಾನು ಮದುವೆಲಿ ಇದ್ನಲ್ಲ, ಸೊ ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಅದ್ರ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಸೊ ಮದುವೆ ಏನು ಸ್ವಲ್ಪ ಸಿಂಪಲ್ ವರ್ಕ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಅವ್ರ ಜೊತೆ ಹಂಚ್ಕೊಂಡು ಮಾಡ್ತಾ ಇದ್ದೀವಿ ಗೈಸ್.
ನಿನ್ನೆ ಅಪ್ ಟು ಈವ್ನಿಂಗ್ವರೆಗೂ ಮಾಡಿದ್ದೀನಿ. ನಿನ್ನೆ ಏನು ಟಾಪಿಕ್ ಮಾತಾಡಬೇಕಾಗಿತ್ತು ಆ ಟಾಪಿಕ್ನ ಮಾತಾಡೋಕ್ಕಾಗಿಲ್ಲ. ಸೊ ಅದನ್ನು ಇವತ್ತು ರೆಕಾರ್ಡ್ ಮಾಡಿ ನಿನ್ನೆ ವಿಡಿಯೋ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೀನಿ.
ಯಾಕಂದರೆ ಫ್ರೆಂಡ್ ಅಲ್ಲ, ತುಂಬ ಕ್ಲೋಸ್ ಫ್ರೆಂಡ್ ನನಗೆ.
ಸೊ ಇವತ್ತಿನ ಟಾಪಿಕ್ ಬಂದು ಕೋಪ. ನಿಮ್ಮ ಪ್ರಕಾರ ಕೋಪ ಅಂದ್ರೆ ಏನು? ಅದನ್ನು comment ಮಾಡಿ. ನನ್ನ ಪ್ರಕಾರ ಕೋಪ ಅಂದರೆ ನಾನೇನು ಅಂತ ನನಗೆ ಹೇಳ್ತೀನಿ, ನನಗನ್ಸಿರೋದು ಗೈಸ್. ಏನಂದರೆ ನನಗೆ ಟ್ವೆಂಟಿ ತ್ರೀ ಇಯರ್ಸ್ ಏಜು, ಎಲ್ಲನೂ ನನಗೂ ಗೊತ್ತಿರೋಲ್ಲ. ನನಗೆ ಗೊತ್ತಿರೋದು ಮಾತ್ರ ನಾನು ಯೂಟ್ಯೂಬಲ್ಲಿ ಹೇಳ್ತೀನಿ. ಸೊ ಒಂದೊಂದು ಕಾಮೆಂಟ್ ಬರ್ಬೋದು, ಯಾಕಂದರೆ ಏನು ನೀನು ಹೇಳೋದೇ ಒಂದು ದೊಡ್ಡಿದ ಅಂತ, ಆ ಥರ ಎಲ್ಲ ಏನಿಲ್ಲ. ನನಗೆ ಅನ್ಸಿದ್ದು ನಾನು ಹೇಳ್ತೀನಿ. ಸೊ ಅದು ಬಿಟ್ಟರೆ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಏನು ಕೋಪ ಅಂದರೆ, ನನಗೆ up to twenty twenty two years ಅವ್ರ ಕೋಪ ಅನ್ನೋದು ಅಂತಾರಲ್ಲ ಒಬ್ಬೊಬ್ಬರು ಮೂಗಿನ ಮೇಲೆ ಇರುತ್ತೆ ಅಂತ, ಸೊ ಆ ಥರ ಇರ್ತಿತ್ತು. ಸೊ ಇವಾಗ ಪರವಾಗಿಲ್ಲ, ಇವಾಗಲೂ ಕೋಪ ಬರುತ್ತಿಲ್ಲ ಅಂತಲ್ಲ, ಬಟ್ ಬೇರೆಯವ್ರ ಮೇಲೆ ತೋರ್ಸ್ಕೊಳಕ್ಕೆ ಹೋಗಲ್ಲ. ನನ್ನ ಮೇಲೆ ನಾನೇ ತೋರ್ಸ್ಕೊತೀನಿ ಒಂದೊಂದು ಸಲ, ಅದು ಬೆಟ್ರು. ಯಾಕಂದರೆ ಬೇರೆಯವ್ರ ಮೇಲೆ ತೋರಿಸ್ಬಿಟ್ರೆ ಚೆನ್ನಾಗಿರಲ್ಲ ಅದು. ಒಂದು ರಿಲೇಷನ್ಶಿಪ್ ಆಗಲಿ, ಒಂದು ಬಿಹೇವಿಯರ್ ಆಗಲಿ, ನಮ್ಮನ್ನು ನಾವೇ ಚೇಂಜಸ್ ಆಗಿಬಿಡುತ್ತೆ ಕೋಪ ಅನ್ನೋದು ಬಂದರೆ. ಕೋಪ ಅನ್ನೋದು ಸುಮ್ಮನೆ ಅಲ್ಲ, ಒಂದೇ ಎರಡು ವರ್ಡಲ್ಲಿ ಎರಡು ಪದದಲ್ಲಿ ಕೋಪ ಅಂತ ಅನ್ನೋದು ಸುಮ್ಮನೆ ತಮಾಷೆ ಅಲ್ಲ. ಅದರಿಂದ ಎಷ್ಟೋ ರಿಲೇಷನ್ಶಿಪ್ಸು, ಎಷ್ಟೋ ಜೀವನಗಳು ಹಾಳಾಗಿರೋದು ತುಂಬ ಇದೆ. ಕೋಪ ಅನ್ನೋದು ಇವ್ ತುಂಬ ದೊಡ್ಡ ಒಂದು ಏನನ್ಬೋದು ಅಂದರೆ ಒಂದು ದೊಡ್ಡ ಪ್ರಾಣಿ ಥರನೇ ಅದು. ಅದೆಷ್ಟು ಬೇಗ ನಮಗೆ ಮೈಂಡಿಗೆ ಬರುತ್ತೆ ಅಂದರೆ, ಎಷ್ಟು ಬೇಗ ಮೈಂಡಿಗೆ ಬರುತ್ತೋ ಅಷ್ಟು ಬೇಗ ನಮ್ಮನ್ನು ಹಾಳು ಮಾಡುತ್ತೆ. ನಾವು ಎಷ್ಟು ಬೇಗ ಕೋಪ ಮಾಡ್ಕೊತೀವೋ ಅಷ್ಟು ಬೇಗ ನಮ್ಮ ವ್ಯಾಲ್ಯೂ ನಾವೇ ಕಳ್ಕೊಂಡಿರ್ತೀವಿ. ಸೊ ಅದಕ್ಕೆ ಕೋಪ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅದು ಒಳ್ಳೇದಲ್ಲ. ಬಾಡಿಗೂ ಎಫೆಕ್ಟು, ಹೆಲ್ತ್ಗೂ ಎಫೆಕ್ಟು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಒಂದೊಂದು ಸಲ ಅನ್ಕಾನ್ಸಿಯಸ್ ಆಗುವಂಥ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಅನ್ಕಾನ್ಸಿಯಸ್ ಇರಲಿ, ಕೋಪ ಅನ್ನೋದು ಎಷ್ಟು ಎಫೆಕ್ಟ್ ಮಾಡುತ್ತೆ ಅಂದರೆ ಇನ್ನೊಬ್ಬರು ಪರ್ಸೆಂಟ್ ಆಪೋಸಿ ಆಪೋಸಿಟ್ ಇರೋರು ಆಪೋಸಿಟ್ ಇರೋ ಪರ್ಸನ್ಗೆ. ಯಾಕಂದ್ರೆ ಹೆಂಗಂದರೆ ಈಗ ಜಸ್ಟ್ ಒಂದು ಟಾಕಿಂಗ್ ಮಾತಾಡ್ತಿರ್ತೀವಿ, ಅವ್ರು ಏನೋ ಒಂದು ನಮ್ಗೆ ಇಷ್ಟ ಆಗಲಿದ್ದು ಮಾತಾಡ್ಬಿಡ್ತಾರೆ. ಆ ಟೈಮಲ್ಲಿ ಇನ್ ಕೇಸ್ ಏನಾದರೂ ನಾವು ಅದನ್ನು ಮೈಂಡ್ಗೆ ತೊಗೊಂಡು ಮಾಡಿ ಮಾತಾಡಿದ್ರೆ ಆ ಪರ್ಸನ್ ಮಾತಾಡಿರೋದು ಕರೆಕ್ಟಾಗಿರ್ಬೋದು, ರಾಂಗ್ ಆಗಿರ್ಬೋದು, ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ನಮ್ಮದು ವರ್ಡ್ಸ್ ಜಾಸ್ತಿ ಆಗುತ್ತೆ, ನಮ್ಮ ವಾಯ್ಸು ರೈಸ್ ಆಗುತ್ತೆ, ಮಾತುಗಳು ಒಂದು ಮಾತು ಬರತ್ತವು ಹತ್ತು ಮಾತು ಬಂದ್ಬಿಡುತ್ತೆ. ಅದನ್ನ ನಾವು ಆಡಬೇಕು ಅಂತ ಅಂದ್ಕೊಂಡೇ ಇರಲ್ಲ, ಆ ಮಾತುಗಳ್ನ ಮೈಂಡಿಗೆ ತಾನಾಗಿ ತಾನೇ ತೊಗೊಂಡ್ಬಿಟ್ಟು ಎಲ್ಲ ಮಾತಾಡ್ಸುತ್ತೆ. ಸೊ ಅವಾಗ ಲಾಸ್ಟ್ಗೆ ಏನು ಅನಿಸುತ್ತೆ, ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಒಂದು half an hour two hour ಬಿಟ್ಟಾದ್ಮೇಲೆ ಅನಿಸುತ್ತೆ ನಮ್ಗೆ ಅನ್ಸುತ್ತೆ ನಾನು ಮಾತಾಡಬಾರ್ದಾಗಿತ್ತು ಅಂತ. ಸೊ ಅವಾಗ ಅನ್ಸಿದ ಪ್ರಯೋಜನ ಇಲ್ಲ. ಅದ್ರ ಬದಲು ನಾವು ಮಾತಾಡೋದಕ್ಕಿಂತ ಮುಂಚೆನೇ ಯೋಚನೆ ಮಾಡಿಬಿಟ್ಟು ಕೋಪ ಬಂದ್ರೂ ಆ ಪರ್ಸನ್ ಏನೇ ಹೇಳ್ತಿದ್ರು ಪರವಾಗಿಲ್ಲ, ನಮ್ಮ ಮೈಂಡಿಗೆ ನಾವೇ ಅನ್ಕೊಂಬಿಡ್ಬೇಕು, ಪರವಾಗಿಲ್ಲ ಅವ್ರು ಹೇಳಲಿ, ಅದರಿಂದ ನನಗೇನು ಸಿಗಲ್ಲ. ಯಾಕಂದರೆ ಇರೋ ರಿಯಾಲಿಟಿ ಅದೇನೆ. ಅವ್ರು ಗುಡ್ ಆಗಿರ್ಬೋದು ಬ್ಯಾಡ್ ಆಗಿರ್ಬೋದು, ಏನಾದರೂ ಹೇಳ್ಕೊಳ್ಳಿ, ನಮಗೇನು ತೊಂದರೆ, ಎಂಥ ತೊಂದರೆನೂ ಇಲ್ಲ. ಯಾಕಂದರೆ ಅದನ್ನು ಪ್ರೂವ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾವು ಗುಡ್ ಆರ್ ಬ್ಯಾಡ್ ನಮಗೆ ಗೊತ್ತಿದೆ ಸಾಕು. ಇಲ್ಲಿ ಜನ ನೋಡಲಿ ಅಂತ ಜನ ಅಂತಾರೆ ನೋಡಲಿ, ಅವ್ರು ನನ್ನ ಬಗ್ಗೆ ಒಳ್ಳೇದು ಮಾತಾಡಲಿ, ಆ ಥರ ಎಲ್ಲ ಬದುಕೋಕೆ ಹೋದರೆ ಎಲ್ಲನೂ ಕಳ್ಕೊಬೇಕಾಗುತ್ತೆ. ಸೊ ಎಲ್ಲರ ಹತ್ರನೂ ಎಲ್ಲ ವ್ಯಾಲ್ಯೂಸ್ನೂ ಕಳ್ಕೊಬೇಕಾಗುತ್ತೆ. ನಮ್ಮ ವ್ಯಾಲ್ಯೂ ನಾವೇ ಕಳ್ಕೊಂಡಂಗೆ ಅದು. ಈಗ ಇನ್ನೊಬ್ರು ನೀನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಅಂದರೆ ಅದರಿಂದ ಒಂದು ಗುಡ್ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಬ್ಯಾಡ್ ಕೂಡ ಇರುತ್ತೆ. ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅವ್ರು ನೀನು ಅದಕ್ಕೆ ಹೇಳ್ತಿರ್ತಾರೆ. ಸೊ ಅಷ್ಟೇ, ಇನ್ನೇನಿಲ್ಲ. ಈಗ ನನ್ನಿಂದ ಒಂದು ಕೆಲಸ ಆಗಬೇಕು ಅಂದ್ರೆ ಅವ್ರು ನನ್ನನ್ನು ಯಾರಾದರೂ ಬೈದ್ಬಿಟ್ಟು ಮಾಡಿಸ್ಕೊಂತಾರ, ಒಳ್ಳೆತನದಿಂದ ಒಳ್ಳೇದನ್ನೇ ಹೇಳ್ಬಿಟ್ಟೆ ಮಾಡೋದು. ನೀನು ಅವ್ರಿಗೆ ಬ್ಯಾಕ್ ಮುಂಚೆ ಏನಾದರೂ ಒಂದು ರಾಂಗೇ ಮಾಡಿರಲಿ, ಅವ್ರು ಅದನ್ನು ಕನ್ಸಿಡರ್ ಮಾಡಲ್ಲ, ಯಾಕಂದ್ರೆ ಅವ್ರ ಕೆಲಸ ಆಗಬೇಕು. ಸೊ ಆ ಥರ ಕೋಪನ ಮಾಡ್ಕೊಳ್ಳೋಕ್ಕೆ ಹೋಗಲೇಬಾರ್ದು, ತುಂಬ ರೇರ್. ಅದೇ ಹೆಂಗೆ ಅಂದರೆ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ, ಎಲ್ಲರ ಮೇಲೂ ತೋರ್ಸೋಕೆ ಹೋಗ್ಬಾರ್ದು. ಎಲ್ಲರ ಮೇಲೂ ತೋರ್ಸೋಕೆ ಹೋದ್ರೆ ಚೆನ್ನಾಗಿರಲ್ಲ. ನಿಮ್ಮನ್ನ ಹತ್ರ ಯಾರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ ಅವ್ರ ಹತ್ರ ಮಾತ್ರ ಕೋಪನ ಸ್ವಲ್ಪ ಮಟ್ಟಿಗೆ ತೋರಿಸಿದ್ರೆ ಅದು ಒಂದು ವ್ಯಾಲ್ಯೂ ಇರುತ್ತೆ. ಇಲ್ಲಾಂದರೆ ನಿಮ್ಮ ಬಿಹೇವಿಯರ್ ಚೇಂಜ್ ಆಗುತ್ತೆ, ನಿಮ್ಮ ವ್ಯಾಲ್ಯೂಸ್ ಹೋಗ್ಬಿಡುತ್ತೆ. ಕೋಪ ಮಾಡ್ಕೊಂಡು ನಾವು ರೇಸಾಗಿ ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇದ್ರೆ ಪರ್ಸನ್ ಅಂತ ನಿಮ್ಮ ಜೊತೇಲಿ ಒಂದು ಹತ್ತು ಜನ ಇದ್ದಾರೆ ಅಂದ್ಕೊಳ್ಳಿ, ನೀವು ತ್ರೀ ಡೇಸ್ ಒಂದು ತ್ರೀ ಡೇಸ್ ಅಲ್ಲ ತ್ರೀ ಇಯರ್ಸ್ ನೋಡಿ, ಹತ್ತು ಜನದಲ್ಲಿ ಟೂ ಮೆಂಬರ್ಸ್ ಕೂಡ ಇರೋದಿಲ್ಲ ಕೋಪ ಮಾಡ್ಕೊಂಡ್ರೆ ನಿಮ್ಮ ಜೊತೇಲಿ. ನಾನು ಬೇಜಾನ್ ಸಲ ನನ್ನ ಲೈಫಲ್ಲಿ ನಾನು ತುಂಬ ನೋಡಿದ್ದೀನಿ, ನನ್ನ ಜೊತೆ ಸಿಕ್ಕಿರೋಂಥ ಪರ್ಸನ್ಸ್ ನಾನು ಕೋಪ ಮಾಡ್ಕೊಂಡು ಮಾತಾಡ್ಕೊಂಡು ಮಾತಾಡಿದ್ದೀನಿಲ್ಲ ಅಂತೆಲ್ಲ ಕಳ್ಕೊಂಡು ಇದ್ದೀನಿ. ನನ್ನ ಫ್ರೆಂಡ್ಸ್ನೇ ಒಂದು ಇಬ್ಬರು ಮೂವರು ಕಳ್ಕೊಂಬಿಟ್ಟಿದ್ದೀನಿ ಕೋಪದಲ್ಲಿ ಮಾತಾಡಿ. ಸೊ ಆಮೇಲೆ ಪಶ್ಚಾತ್ತಾಪ ಪಟ್ಟು ಸಾರಿ ಕೇಳಿದ್ರು ಕೂಡ ಅವ್ರು ಇವತ್ತು ಯಾರು ನನ್ನ ಜೊತೆ ಮಾತಾಡಲ್ಲ. ಸೊ ಅದಕ್ಕೋಸ್ಕರ ವ್ಯಾಲ್ಯೂಸ್ನ ಕಳ್ಕೊಳ್ಳೋಕೆ ಹೋಗ್ಬೇಡಿ. ಕೋಪ ಅನ್ನೋದು ಸುಮ್ಮನೆ ಎರಡು, ಅದು ನಮ್ಮನ್ನು ಹಾಳು ಮಾಡೋಕ್ಕಂತ ಏನೇ ಇರೋ ಬರುವಂಥದ್ದು ಮೈಂಡಿಗೆ. ಆದಷ್ಟು ಪೇಷನ್ಸಿಂದ ನಿಮ್ಮ ಮೈಂಡಿಗೆ ನೀವು ಹೇಳ್ಕೊಬಿಡಿ, ಪರವಾಗಿಲ್ಲ, it's okay, ಅವ್ರು ಏನಾದರೂ ಹೇಳಿ. ಅಂಥ ಟೈಮಲ್ಲಿ ಇನ್ನೊಂದು ಸಜೆಷನ್ ಏನಂದರೆ, ಅವ್ರು ಏನಾದರೂ ಬ್ಯಾಡ್ ಹೇಳ್ತಿದ್ರು ಅಂದರೆ ನೀವು ಅದು ಮಾಡಿರಲಿ ಮಾಡಿರ್ದಿರಲಿ ಅದನ್ನು ಕೇಳಿಸ್ಕೊಳಕ್ಕೆ ಈ ಕಿವಿಲಿ ತೊಗೊಂಡು ಈ ಕಿವಿಲಿ ಬಿಟ್ಬಿಡ್ಬೇಕು. ಅದನ್ನ ಮೈಂಡಿಗೆ ತೊಗೊಂಡ್ರೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ, ಟ್ರಿಗರ್ ಆಗ್ತೀವಿ, ಅವಾಗ ಅವ್ರ ಮೇಲೆ ಮಾತಾಡ್ತೀವಿ. ಆ ಪರ್ಸನ್ ತಾಳ್ಮೆಯಿಂದ ಇದ್ರೂ ಅವ್ರ ಮೇಲೆ ನಾವು ಎಗರಾಡ್ತೀವಿ. ಸೊ ಅದರಿಂದ ನಮಗೂ ಪ್ರಾಬ್ಲಮ್ಮು, ಅವ್ರಿಗೂ ಪ್ರಾಬ್ಲಮ್ಮು. ನೋಡೋರ್ ಕಣ್ಣಿಗಂತೂ ಇನ್ನೂ ಸೂಪರಾಗಿ ಕಾಣ್ತೀವಿ. ಸೂಪರಾಗಿ ಅಂದರೆ ಸೂಪರಾಗಿ, ಏ ಏನು ಗುರು ಇವನು ಅಂತ. ನಾನು ನೋಡಿದ್ದೀನಿ, ರಿಯಲಿ ನಾನು ನೋಡ್ಬಿಟ್ಟಿದ್ದೀನಿ, ಕೋಪ ಮಾಡ್ಕೊಳ್ಳೋರು ನೋಡಿದ್ದೀನಿ. ನಾನು ಮಾಡ್ಕೊಂಡಾಗ ಹೆಂಗೆ ರಿಯಾಕ್ಟ್ ಆಗ್ತೀನಿ, ನನ್ನ ಜನ ಯಾವ ಥರ ನೋಡ್ತಾರೆ, ಯಾವ ಥರ ಮುಂದೆ ಅಕ್ಸೆಪ್ಟ್ ಮಾಡ್ಕೊತಾರೆ, ಈ ಥರ ಎಲ್ಲ ತುಂಬ ನೋಡಿದ್ದೀನಿ.
ಟ್ವೆಂಟಿ ತ್ರೀ ಇಯರ್ಸ್ಗೆ ತುಂಬ ನೋಡಿದ್ದೀನಿ ಅಂದರೆ ನನ್ನ ಲೆವೆಲಿಗೆ ನಾನು ನೋಡಿದ್ದೀನಿ, ಬೇರೆಯವ್ರ ಲೆವೆಲ್ ನನಗೆ ಗೊತ್ತಿಲ್ಲ. ಏನು ಎಲ್ಲ ಗೊತ್ತು ಗೊತ್ತು ಅನ್ನೋ ಥರ ಮಾತಾಡ್ತಾನೆ, ಅದೆಲ್ಲ ಎಂಥದ್ದು ಇಲ್ಲ. ನನ್ನ ಲೆವೆಲ್ಗೆ ನಾನು ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಕೋಪ ಅನ್ನೋದನ್ನ ಕಮ್ಮಿ ಮಾಡ್ಕೊಳ್ಳಿ, ತಾಳ್ಮೆ ತಗೊಳ್ಳಿ, ಅದೇ ಮೇಯ್ನು. ಕೋಪ ತಾಳ್ಮೆ ಇವೆರಡು ಇದೆಯಲ್ಲ, ಇವೆರಡು ಒಂಥರ ನಿಮ್ಮ ಪಕ್ಕ ಪಕ್ಕದಲ್ಲೇ ಇರಬೇಕು. ದೂರ ದೂರ ಹೋದರೆ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಮಾಡ್ಕೊಂಬಿಟ್ರೆ ನಮ್ಮ ಲೈಫ್ನ ನಾವೇ ಅರ್ಧ ಕೊಲಾಪ್ಸ್ ಮಾಡ್ಕೊಂಡಂಗೆ ಅರ್ಥ ಅಲ್ಲಿಗೆ, ಇನ್ನೆಂಥದ್ದು ಇಲ್ಲ. ನಾನು ಇವತ್ತು ಕೋಪ ಅನ್ನೋದು ನನಗೇನು ಗೊತ್ತು, ನಾನು ನಾನು ನನ್ನ ಜೀವನದಲ್ಲಿ ನೋಡಿರೋಂಥದ್ದು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಜೀವನದಲ್ಲಿ ಒಂದು ಟೂ ತ್ರೀ ಮೆಂಬರ್ಸ್ ಪರ್ಸನ್ಸ್ ಏನು ಬಂದು ಹೋಗಿದ್ದಾರೆ ಲೈಫಲ್ಲಿ, ಹೋಗಿರೋರೆಲ್ಲ ಕೋಪ ಮಾಡ್ಕೊಂಡು ಏನಾದರೂ ಮಾತಾಡ್ಬಿಟ್ಟೆ ಹೋಗಿರ್ತಾರೆ. ನಾನು ಜಸ್ಟ್ ಏನು ಮಾಡ್ತೀನಿ ಅಂದರೆ, ಯಾರೋ ಕೋಪ ಮಾಡ್ಕೊಂಡು ಮಾತಾಡಿದ್ರೆ ನಾನು ಜಸ್ಟ್ ರಿಯಾಕ್ಟ್ ಮಾಡೋಕೆ ಹೋಗಲ್ಲ, ಅವ್ರಿಗೆ ಇಗ್ನೋರ್ ಮಾಡಿಬಿಡ್ತೀನಿ. ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ, ನೀವು ಜಾಸ್ತಿ ಏನೂ ಮಾಡೋದು ಅವ್ರಿಗೆ ಅವಶ್ಯಕತೆ ಏನಿಲ್ಲ. ಸೈಲೆನ್ಸ್ ಆಗಿ ಇದ್ಬಿಟ್ರೆ ಅದೇ ಒಂದು ದೊಡ್ಡ ಉತ್ತರ ಅವ್ರಿಗೆ. ಅವ್ರಿಗೆ ಅನ್ಸ್ಬಿಡುತ್ತೆ, ಅವ್ರು ಏನಾದರೂ ಅನ್ಕೊಳ್ಳಿ, ಇವ್ನು ಯಾವನ್ ಗುರು ನಾನು ಮಾತಾಡಿದ್ರೆ ಇಷ್ಟು ಮಾತಾಡ್ಸಿಲ್ಲ ಅಂತ. ನೀವು ಸೈಲೆನ್ಸ್ ಆಗಿ ಇದ್ಬಿಡಿ, ಸೈಲೆಂಟಾಗಿ ಇದ್ಬಿಟ್ರೆ ಅದೇ ದೊಡ್ಡ ಉತ್ತರ ಅವ್ರಿಗೆ. ಮೌನವೇ ದೊಡ್ಡ ಉತ್ತರ, ಮೌನವೇ ಎಲ್ಲದಕ್ಕೂ. ತಾಳ್ಮೆ, ಮೌನ, ಪೇಷನ್ಸ್, ಕನ್ಸಿಸ್ಟೆನ್ಸಿ ಇವೆಲ್ಲ ತುಂಬ ತುಂಬ ಮೈನ್ ಮೈನ್. ಸೊ ಅದಕ್ಕೆ ನಾನು ನನ್ನ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅಂತ ನಿನ್ನೆ ವೀಡಿಯೋಗೆ ಇವತ್ತು ಅದನ್ನು ಜೋಡಿಸ್ಬಿಟ್ಟು ಹಾಕ್ತೀನಿ, ಮಾಡೋಕ್ಕಾಗಿರಲಿಲ್ಲ. ಸೊ ಪರವಾಗಿಲ್ಲ, ರೀಸನ್ ಇರೋದೇನೆ, ಸುಮ್ಮ ಸುಮ್ಮನೆ ನಾನೇನು ಮಾಡಿಲ್ಲ, ಇದನ್ನು ಕಂಟಿನ್ಯೂ ಮಾಡ್ತೀನಿ ಇನ್ಮೇಲೆ ಡೈಲಿ. ಸೊ ಇವತ್ತಿನ ಟಾಪಿಕ್ ಇಷ್ಟ ಆಗಿತ್ತು ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋಸ್ನಲ್ಲಿ ಸಿಗೋಣ.